ಹಾಯ್ ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್, ಶುಭ ಸೋಮವಾರ. ಇವತ್ತು ಸೋಮವಾರ ನಮ್ಮ ಮನೆ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟು ಮನೆ ದೇವ್ರ ಪೂಜೆ ಮಾಡಬೇಕು, ಆಮೇಲೆ ಬೇರೆ ಮಾಡಬೇಕು. ಫಸ್ಟು ಶಿವಲಿಂಗ ಥರ ಲಿಂಗ ರಂಗೋಲಿ ಬರೀತಾ ಇದ್ದೀನಿ. ನಮ್ಮ ಮನೆ ದೇವ್ರು ಬೀರೇಶ್ವರ, ಅದಕ್ಕೆ ಚಿಕ್ಕದಾಗಿ ಲಿಂಗ ಥರ ಬರೆದು ಪೂಜೆ ರಂಗೋಲಿಯಲ್ಲೇ ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟ್ ಮನೆ ದೇವ್ರ ಪೂಜೆ ಮಾಡಿ ಆಮೇಲೆ ಬೇರೆ ದೇವ್ರಿಗೆ ಮಾಡ್ಬೋದು. ಅದಕ್ಕೆ ನಾನು ಸಣ್ಣದಾಗಿ ಶಿವಲಿಂಗ ಥರ ಬರೀತಾ ಇದ್ದೀನಿ. ಇವತ್ತು ಪೂಜೆ ಮಾಡುವಾಗ ನನ್ನ ಮಗ ಬಂದುಬಿಟ್ಟು, ಅಮ್ಮ ನಾನು ಶ್ಲೋಕ ಹೇಳ್ತೀನಮ್ಮ ಅಂತ ಶ್ಲೋಕ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಇವಾಗ ರಾಯರ ವರ್ಧಂತ್ಯೋತ್ಸವ ನಡೀತಾ ಇದೆ. ಮತ್ತು ಹುಟ್ಟುಹಬ್ಬ ಮಾರ್ಚ್ 6ನೇ ತಾರೀಕು. ಎಲ್ಲರೂ ರಾಯರ ಸೇವೆ ಮಾಡಿ, ಒಳ್ಳೆಯದಾಗುತ್ತೆ. ನನ್ನ ಮಕ್ಕಳ ಬಾಯಲ್ಲಂತೂ ಪ್ರತಿದಿನ ಅದೇ ರಾಯರ ಶ್ಲೋಕನೇ ಬರುತ್ತೆ. ಆದರೆ ಅವ್ನು ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ. ಅವ್ನಿಗೆ ಯಾವ ರೀತಿ ಬರುತ್ತೋ ಅದೇ ರೀತಿ ಶ್ಲೋಕ ಹೇಳ್ತೀನಮ್ಮ ಅಂತ ಬಂದಿದ್ದಾನೆ. ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಮಕ್ಕಳು ಯಾವ ಥರ ಹೇಳಿದ್ರು ಏನೋ ಒಂಥರ ಖುಷಿಯಾಗುತ್ತೆ. ಮಕ್ಕಳು ದೇವ್ರ ಸಮಾನ ಅಂತಾರೆ. ಅದಕ್ಕೆ ನನ್ನ ಮಗ ರಾಯರ ಶ್ಲೋಕ ಹೇಳ್ತಾ ಇದ್ದಾನೆ ನೋಡಿ.
ಪೂಜಾಯ ನಾಗವೇಂದ್ರ ಸತ್ಯಧರ್ಮತಾಯಚಂ ವಚತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮತಾಯಚಂ ವಚತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮವತಾಯ ಚ ವಚತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ವತಾಯ ಚ ವಚತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ವತಾಯ ಚ ವಚತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ವತಾಯ ಚ ವಚತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮವತಾಯ ಚ ವಚತಾಂ ಕಲ್ಪವೃಕ್ಷಾಯ.
ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾನೆ. ಆದರೂ ಅವನಿಗೆ ಸರಿಯಾಗಿ ಮಾತು ಬರಲ್ಲ. ಆದರೂ ರಾಯರ ಶ್ಲೋಕ ಅಂದರೆ ತುಂಬ ಇಷ್ಟ ಅವನಿಗೆ. ಯಾವ ಟೈಮಲ್ಲಾದರೂ ಬರ್ತಾನೆ ಮನೆಯಲ್ಲಿದ್ದರೆ ಪೂಜೆ ಮಾಡುವಾಗ, ಅಮ್ಮ ನಾನು ಶ್ಲೋಕ ಹೇಳ್ತೀನಿ ಅಂತ. ಹೇಳಪ್ಪ ಅಂತ ನಾನು ಶ್ಲೋಕ ಹೇಳಿಸ್ದೆ. ಚೆನ್ನಾಗಿ ಹೇಳಿದ್ದಾನೆ. ಬಟ್ ಏನು ಆಗಲ್ಲ, ಮಕ್ಕಳು ಹೆಂಗೆ ಹೇಳಿದ್ರು ಓಕೆ. ರಾಯರೆಲ್ರಿಗೂ ಒಳ್ಳೇದು ಮಾಡಲಿ. ರಾಯರಿದ್ದಾರೆ. ಓಂ ನಮಃ ಶಿವಾಯ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮವತಾಯ ಚ ಉಚಿತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪಾದವಲ್ಲಭೆ ದಾನ ಸೌಭಾಗ್ಯಂ ಸಿದ್ಧಾರ್ಥಂ ವಿಶ್ರಾಂತೇವಿಷ ಭಾವಶಿಷ್ಯ. Thank you God. ಪೂಜಾಯ ರಾಘವೇಂದ್ರಾಯ ನಮಃ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ಅವತಾಯ ಚ ಉಚಿತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜಾಯ ರಾಘವೇಂದ್ರಾಯ.